ಏನು ಅದು ಅದ್ರ ಮೇಲೆ ಏನಾದ್ರೂ ಆ ಕ್ರಮ ಆಗುವಂತ ಪ್ರಶ್ನೆ ಕೇಳ್ತೀವಿ, ಅದನ್ನೆಲ್ಲ ನೀವು ಚುಕ್ಕೆ ರಹಿತ ಮಾಡ್ತೀರಿ, ಕೆಲ್ಸಕ್ಕೆ ಬರಲಾರ್ದೆಲ್ಲ ಚುಕ್ಕೆ ಗುರುತು ಮಾಡ್ತೀರಿ. ಮತ್ ನಾವು ಕೇಳೋದು ಹೆಂಗ್ರಿ?
ಅದು ಯಾರು ಮಾಡುದು
ಏನ್ ಲಾಟ್ರಿ ಇದು, ಏನ್ ಸಿಸ್ಟಮ್ ಏನಿದೆ?
ನೋಡಿ? ನೀವೆಲ್ಲ ಹಿರಿಯ ಸದಸ್ಯರಿದ್ದೀರಿ.
ಅಲ್ಲ ಅಧ್ಯಕ್ಷರೇ, ಏನು
ಚುಕ್ಕೆ ರಹಿತ ಮತ್ತು ಚುಕ್ಕೆ ನಾವು ಮಾಡುದು ನಿಮ್ಮ ಹಣೆ ಬರದಲ್ಲಿ ಬಂದ್ರೆ ಬರ್ತದೆ ಚುಕ್ಕೆ ಗುರುತನ್ನು, ಬರ್ತದೆ, ನಾವೇನ್ ಮಾಡ್ಲಿಕ್ಕೆ ಸಾಧ್ಯ?
ಅಲ್ಲ ಲಾಟ್ರಿ ಏನು ಸಿಸ್ಟಮ್ ಏನಿದೆ ರೀ?
ನಮ್ ಕೂಡ ನಾನು ಕೂಡ ಶಾಸಕನಾಗಿದ್ದ ಬಹಳ ಅರ್ಜಿ ಹಾಕಿದ್ದೆ, ನಂದು ಬರ್ಲಿಲ್ಲ.
ಅಲ್ಲ, ನಾವು ನಮ್ಮ ಸದನ ಕೇಳ್ರಿ,
ಅಗತ್ಯ ಇದ್ದದ್ದು ಅಗತ್ಯ ಇಲ್ಲದ್ದು ಬರ್ತದೆ. ಅದು ಲಾಟ್ರಿ ಸಿಸ್ಟಮ್ ಅಲ್ಲ, ನಾವಲ್ಲಿ ನೋಡದೆ ಇಲ್ಲ, ಅವರೇ ಅದನ್ನು ಮಾಡ್ತಾ ಇದ್ದಾರೆ.
ಸಭಾಧ್ಯಕ್ಷರೇ, ಹಣೆ ಬರ ಹಣೆ ಬರ ಅನ್ನೋ ಪದ ಹಾಕ್ಬೇಡಿ.
ಯಾವ ಕೆಲ್ಸಕ್ಕೆ ಬರ್ಲಾರ್ದನ
ಹಾಗೆಲ್ಲ ನಮ್ಮ
ಹಣೆ ಬರ ಅನ್ನೋ ಪದ ಕೆಟ್ಟ ತಂಬಾಯಿಂದ ಬರಬಾರ್ದು.
ನಮ್ಮ ಲಕ್ಕಲ್ಲಿದ್ರೆ ಬರ್ತಂತ ಹೇಳಿದ ಅಷ್ಟೇ, ನಮ್ಮ ಲಕ್ಕಿನಲ್ಲಿದ್ರೆ ಬರ್ತದೆ. ಅಲ್ಲಿ ಹೋಗ್ಬೋದು, ಅಲ್ಲಿ ನಿಮ್ಗೆ ಅರ್ಜಿ ಆಗೋದು ಕ್ವಶನ್ ಆಗ್ಲಿಕ್ಕೆ ಅವಕಾಶ, ಅಲ್ಲಿ ನಿಮ್ಗೆ ಅರ್ಜಿ ಆಗೋದು ಕ್ವಶನ್ ಆಗ್ಲಿಕ್ಕೆ ಅವಕಾಶ ಇದೆ. ಲಾಟ್ ಅಲ್ಲ, ಇಂಪಾರ್ಟೆಂಟ್ ಫಸ್ಟ್ ಸೆಕೆಂಡ್ ಅನ್ನೋದು ಇರ್ತದೆ. ಈಗ ನಿನ್ನೆ ಸರಿಯಾದ ಸಮಯಕ್ಕೆ ಬಂದಂತ ಮೊದಲ Bhimanatti Nayak, G T Patil, Mahesh Tenginakai, K Shadakshari, Chennareddy Patil, S D Thammaiah, Darshan Puttannaiah, Mahendra Kallappa, M R Patel, doctor Avinash Umesh Jadhav, Umanath Kotian, S N Subbareddy, H V Venkatesh, Prabhu B Chavan, C C Patel, Latha Mallikarjun, B M Nagaraj, S Suresh Kumar, U B Bankar, Channabasappa, C Puttaranga Shetty, Vittal Somanna Halgakar, Khanija Fatima. ಇವರ ಯತ್ನಾಳ್ ಅವರೇ,
ಸರ್, ಫಸ್ಟ್ ನಾನೇ ಬಂದಿದ್ದು.
ಯಾವಾಗ
ನಾನು ಇವರು ಫಸ್ಟ್ ಬಂದ್ವಿ.
ಯಾವಾಗ ಯಾವಾಗ ಇದು ನಿನ್ನದು, ನಿಮ್ದಲ್ಲ. ನಾಳೆ ಬೆಳಿಗ್ಗೆ ಹೆಸರು ಬರ್ತದೆ, ಅದಕ್ಕೆ ನಾಳೆ ಬೆಳಿಗ್ಗೆ ಕೂಡ ಬೇಗ ಬನ್ನಿ. ಆಯ್ತು, ನಿನ್ನದು ಇವತ್ತು ಮಾತಾಡ್ತಿದ್ದೆ ನಾವು.